ದಿನಾಂಕ ಮೇ 3, 2025ರಂದು ಬೆಂಗಳೂರಿನ ಸಾಮ್ರಾಟ್ ಹೋಟೆಲ್ನಲ್ಲಿ ನಡೆದ ಕರ್ನಾಟಕ ರಾಜ್ಯ ಪಡಿತರ ವಿತರಕರ ಸಂಘದ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಹಾಗೂ ರಾಜ್ಯ ಅಧ್ಯಕ್ಷರು ಹಾಗೂ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಕೆ ಕೃಷ್ಣಪ್ಪ ಇವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾವತಿ ತಾಲೂಕು ಸರ್ಕಾರಿ ಪಡಿತರ ವಿತರಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಭಾಗವಹಿಸಿ ಸನ್ಮಾನಿಸಿ ಶುಭ ಕೋರಿದರು. ನಂತರ ದಿನಾಂಕ ಮೇ 4, 2025ರಂದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಜನ್ಮಸ್ಥಳದ ಊರಾದ ದೊಡ್ಡ ಅರಸಿನಕೇರಿ ಗ್ರಾಮದಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಎಂಬ ಚಲನಚಿತ್ರ ನಿರ್ಮಾಣದ ಪಡಿತರ ವಿತರಕರ ಒಂದು ಪ್ರತಿಭಟನಾ ಶೂಟಿಂಗ್ ಚಿತ್ರೀಕರಣದಲ್ಲಿ ಸಹ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಕೆ ಮಂಜುನಾಥ್, ಪಂಪನಗೌಡ ಡಣಾಪುರ್, ರಾಜಶೇಖರ್ ಚಿಕ್ಕಜಂತಕಲ್, ಚೆನ್ನಯ್ಯ ಸ್ವಾಮಿ ಸಂಗಾಪುರ್, ಎಚ್ ಬದ್ರಿನಾಥ್, ವಿಬಿ ನಜೀರ್, ಶರಣಪ್ಪ ಮುಷ್ಟೂರ್, ಟಿಜಿ ಬಾಬು ಆನೆಗುಂದಿ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಇವತ್ತು ಸುಧಾ ನಾನು ಮಂಡ್ಯ ನಮ್ಮ ಶೂಟಿಂಗ್ ಸಂದರ್ಭದಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಫಿಲಮ್ ತೆಗಿತಿದ್ವಿ. ಆ ಶೂಟಿಂಗ್ ಸಮಯದಲ್ಲಿ ಆ ಬಾಂಡ್ಗಳನ್ನ ವಿತರಣೆ ಮಾಡ್ತಾ ಇದ್ವಿ. ಒಂದು ಈ ದೇಶದಲ್ಲೇ ಮಾದರಿಯಾಗಿರೋದು ಕರ್ನಾಟಕ ರಾಜ್ಯ ಸಂಘ. ಅದೇ ರೀತಿ ನಾವು ಇವತ್ತಿನ ದಿನ ನಾವೇನು ಮಾಡ್ತಾ ಇದೀವಿ, ಕರ್ನಾಟಕ ರಾಜ್ಯದಲ್ಲಿ ಕಾರ್ಡ್ದಾರರಿಗೆ ಎಷ್ಟು ಅನುಕೂಲ ಮಾಡಿಕೊಡ್ತಾ ಇದೀವಿ. ಇದನ್ನ ಇನ್ನೂ ಮುಂದಕ್ಕೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಅಕ್ಕಿ ಜೊತೆ ಸಕ್ಕರೆ, ಬೇಳೆ, ಉಪ್ಪು, ಅಡಿಗೆ ಎಣ್ಣೆಲ್ಲ ಕೊಡಬೇಕು ಅಂತ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಆ ಮೂಲಕ ನಾನು ನಮ್ಮ ಬಡ ಮಾಲೀಕರಿಗೆ, ನಮ್ಮ ಸಹೋದರರಿಗೆ, ಅವರ ಕುಟುಂಬಸ್ಥರಿಗೆ ನಾನು ಸಹಾಯ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು 20 ವರ್ಷದ ಒಂದು ಕುಟುಂಬದ ಹಿರಿಯ ಸದಸ್ಯರಾಗಿ ನಾನು ಕೆಲಸ ಮಾಡಕ್ಕೆ ಬೆಂತಟ್ಟಿದ್ದಾರೆ. ಅವರಿಗೆ ನನ್ನ ಹುಟ್ಟುಹಬ್ಬಕ್ಕಿಂತ ಅವರಿಗೆ ಒಂದು ಸಣ್ಣ ಕೊಡುಗೆಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ಈ ದಿನ ಕೊಡ್ತಾ ಇದ್ದೀನಿ.
ಈಗ ಸೆಕೆಂಡ್ ಸ್ಲೋಗನ್. ವೈಟ್ ಬಿಟ್ಟು, ಓಕೆ, ರೆಡಿ? ಅಲ್ಲ, ಇನ್ನು ಸೆಕೆಂಡ್ ಸ್ಲೋಗನ್. ರೆಡಿ? ಕ್ಯಾಮ್ರಾ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಕ್ಷನ್ ಹೇಳಿ. ಹೇಳಿ.
ಬೇಕೇ ಬೇಕು, ಬೇಕೇ ಬೇಕು.
ಎರಡನೇದು. ರೆಡಿ? ಕಮಿಷನ್.